ನಮಸ್ಕಾರ, ಬ್ಯಾಕ್ ಪೇನ್ಗೆ ಬಾಯ್ ಬಾಯ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಧನುಶ್ರೀ. ಇತ್ತೀಚೆಗೆ ಕಾಮನ್ ಆಗಿ ಹೆಚ್ಚಿನ ಜನರಲ್ಲಿ ಕಾಣಿಸ್ಕೊಳ್ತಾ ಇರೋ ಒಂದು ಹೆಲ್ತ್ ಪ್ರಾಬ್ಲಮ್ ಅಂದರೆ ಬೆನ್ನು ನೋವು, back pain, ಸೊಂಟ ನೋವು ಅಂತ ಹೇಳ್ಬೋದು. ಹೆಚ್ಚು ಹೊತ್ತು ಕೂತ್ ಕೆಲಸ ಮಾಡಿದ್ರೆ, ಭಾರ ಹೊತ್ತಿದ್ರೆ, ಈ ರೀತಿ ಹಾರ್ಡ್ ವರ್ಕ್ ಮಾಡಿದ್ರೆ ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುತ್ತೆ ಸೊಂಟ ನೋವು. ಇನ್ನು ಯಾವೆಲ್ಲ ಕಾರಣಕ್ಕೆ ಬೆನ್ನೋವು ಬರುತ್ತೆ, ಯಾಕೆ ಬರುತ್ತೆ, ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟ್ ತಗೋಬೇಕು, ಹೇಗೆ ನಮ್ಮ ಹೆಲ್ತನ್ನು ಮೇಂಟೈನ್ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ನಮ್ಮ ಜೊತೆ ಇದ್ದಾರೆ doctor Kodlady Surendra Shetty, consultant senior spine doctor, Spine and Ortho Care Hospital, Magadi Road. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ.
ನನಗೆ ಹೇಳಿದೆ, ಇತ್ತೀಚೆಗೊಂದು ಕಾಮನ್ ಆಗಿ ಸೊಂಟ ನೋವು, ಬೆನ್ನೋವು ಅನ್ನೋದು ಓಲ್ಡ್ ಏಜ್ ಅಂತ ಅಲ್ಲ, ಯಂಗ್ ಏಜಿಂದನೂ ಶುರು ಆಗ್ತದೆ. ಸೊ ಮೇನ್ ರೀಸನ್ ಏನು ಸರ್ ಬೆನ್ನೋವು ಬರೋದಕ್ಕೆ?
ಬೆನ್ನು ನೋವಿಗೆ ಹಲವಾರು ಕಾರಣಗಳಿದ್ದಾವೆ. ಒಂದು ಮೇಜರಾಗಿ ಬರುವಂಥದ್ದು ಈ ಡಿಸ್ಕಿನ ಒಂದು ಪ್ರಾಬ್ಲಮಿಂದ. ಡಿಸ್ಕ್ ಅಂತ ಹೇಳಿದರೆ ಏನು ಅಂತ ಹೇಳಿದರೆ, ಈ ಬೆನ್ನು, ಇದು ಕೆಳ ಬೆನ್ನು ಹುರಿಯ ಒಂದು ಮಾಡೆಲ್ ಇದು. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ವರ್ಟೆಬ್ರ ಮೂಳೆಗಳಿರ್ತ ಕಾಣ್ತವೆ. ಈ ಮೂಳೆ ಮೂಳೆ ಮಧ್ಯದಲ್ಲಿ ಡಿಸ್ಕ್ ಅನ್ನುವಂಥ ಮೃದ್ವಸ್ಥಿ ಅಂಗಾಂಶ, ನಮ್ಮ ಈ ಹೊರ ಕಿವಿ ಹೇಗಿದೆ ಮೃದ್ವಸ್ಥಿ, ಮೆತ್ತಗಿರುವಂಥ ಸಾಫ್ಟ್ ಆದಂಥ ಬೋನು, ಅದಕ್ಕೊಂದು ಶೇಪ್ ಇರುತ್ತೆ, ಸ್ಟ್ರಕ್ಚರ್ ಇರುತ್ತೆ, ಆದರೆ ಸಾಫ್ಟಾಗಿರುತ್ತೆ.
ಸಾಫ್ಟ್ ಆಗಿರುತ್ತೆ. ಹಾಂ, ಹ್ಞೂ
ಇದು ಪ್ರತಿ ಮೂಳೆ ಮತ್ತು ಮೂಳೆ ಮಧ್ಯದಲ್ಲಿ ಒಂದು ಡಿಸ್ಕ್ ಇರುತ್ತೆ. ಕೆಳ ಕೆಲವರು ಏನು ತಿಳ್ಕೊತಾರೆ, ಡಿಸ್ಕ್ ಅಂತ ಹೇಳಿದ್ರೆ ಇಲ್ಲಿ ಮಾತ್ರ ಇರುತ್ತೆ ಅಂತ. ಅಲ್ಲಿ ಮಾತ್ರ ಅಲ್ಲ, ಕೆಳ ಬೆನ್ನಿನಿಂದ ತದ್ ತಲೆಯ ಭಾಗದವರೆಗೂ ಏನು ಸ್ಪೈನಲ್ ಕಾಲಮ್ ಇದೆ, ಅಲ್ಲಿ ಒಂದು ಮೂಳೆ ನಂತರ ಒಂದು ಎರಡು ಮೂಳೆ ಮಧ್ಯದಲ್ಲಿ ಒಂದು ಡಿಸ್ಕ್ ಇರ್ತದೆ.
ಹ್ಞೂ ಹ್ಞೂ ಹ್ಞೂ
ಒಂದು ಮೂಳೆ ಒಂದು ಡಿಸ್ಕು, ಒಂದು ಮೂಳೆ ಒಂದು ಡಿಸ್ಕು, ಆ ಥರ ಒಂದರ ಮೇಲೆ ಒಂದು ಇರ್ತಾರೆ.
ಓಕೆ,
ಸೊ ಈ ಡಿಸ್ಕಿನ ಮೇಯ್ನ್ ಕೆಲಸ ಏನು ಅಂತ ಹೇಳಿದರೆ, ಈ ಒಂದು ಸೊಂಟಕ್ಕೆ ಒಂದು ಫ್ಲೆಕ್ಸಿಬಿಲಿಟಿ ಕೊಡುವಂಥದ್ದು, ಮೂಮೆಂಟ್ ಕೊಡುವಂಥದ್ದು. ನಮಗೆ ಈಗ ನಾವು ಮುಂದಕ್ಕೆ ಬಗ್ತೀವಿ, ಹಿಂದಕ್ಕೆ ಬಗ್ತೀವಿ, ಸೈಡಿಗೆ ಬಗ್ತೀವಿ, ಇದೆಲ್ಲ ಹಾಂ ಇದೆಲ್ಲ ಸಾಧ್ಯ ಆಗಿರುವಂಥದ್ದು ಈ ಈ ಒಂದು ಡಿಸ್ಕಿನಿಂದಾಗಿ.
ಸ್ಪ್ರಿಂಗ್ ರೀತಿ ವರ್ಕ್ ಆಗುತ್ತೆ. ಹ್ಞೂ
ಅದೇ ಹಂದಿ ಮೂಳೆ, ಹಂದಿ ಹೋದಂಗೆ ಹೋಗ್ತಾನೆ ಅಂತ ಹೇಳ್ತಾರಲ್ಲ, ಅಂದರೆ ನೇರವಾಗಿ ಹೋಗ್ತದೆ ಅದು, ಸಡನ್ನಾಗಿ ಟರ್ನ್ ಮಾಡೋಕ್ಕಾಗಲ್ಲ ಹಂದಿಗೆ.
ಹ್ಞೂ
ಯಾಕಂತ ಹೇಳಿದರೆ ಅದರ ಡಿಸ್ಕು ಗಟ್ಟಿಯಾಗಿರ್ತದೆ, ಅದರ ಡಿಸ್ಕು ಆಲ್ಮೋಸ್ಟು ಇಲ್ಲ ಅನ್ನುವ ರೀತಿಯಲ್ಲಿ ಅಲ್ಲಿ ಯಾವ ಇದು ಇರೋದಿಲ್ಲ. ಸೊ ಆದರೆ ಮನುಷ್ಯರಿಗೆ ಈ ಸಾಫ್ಟ್ ಡಿಸ್ಕ್ ಇರುತ್ತೆ, ಅದರಿಂದಾಗಿ ಫ್ಲೆಕ್ಸಿಬಿಲಿಟಿ ಇರುತ್ತೆ. ಈ ಫ್ಲೆಕ್ಸಿಬಿಲಿಟಿ ಅನ್ನುವಂಥ ಅಡ್ವಾಂಟೇಜ್ ಕೊಡುವಾಗ ಕೆಲವೊಮ್ಮೆ ಡಿಸ್ಅಡ್ವಾಂಟೇಜು ಕೂಡ ಬರ್ತದೆ. ಏನಂತ ಹೇಳಿದರೆ, ಏಜ್ ಆಗ್ತಾ ಇದ್ದ ಹಾಗೆ ಈ ಡಿಸ್ಕು ವೀಕ್ ಆಗುತ್ತೆ, ಜಾಸ್ತಿ ಸ್ಟ್ರೆಸ್ ಆದಾಗ.
ಹ್ಞೂ ಓಕೆ, ಹಾಂ,
ಕೆಲವರಿಗೆ ಎನಟಾಮಿಕಲ್ ಸಮ್ ಏನಾದರೂ ಸ್ಟ್ರಕ್ಚರಲ್ಲಿ ಏನಾದರೂ ಅಬ್ನಾರ್ಮ್ಯಾಲಿಟಿ ಇದ್ದರೆ, ಸ್ಟ್ರಕ್ಚರಲ್ಲಿ ಏನಾದರೂ ವೇರಿಯೇಷನ್ ಇದ್ದರೆ, ಆವಾಗ ಯಾವುದೋ ಒಂದು ಡಿಸ್ಕಿನಲ್ಲಿ ಜಾಸ್ತಿ ಪ್ರೆಷರ್ ಕಾನ್ಸಂಟ್ರೇಟ್ ಆಗುತ್ತೆ.
ಹ್ಞೂ ಹ್ಞೂ
ಹತ್ತಾರು ಡಿಸ್ಕ್ ಇರುವಾಗ ಯಾವುದೋ ಒಂದು ಡಿಸ್ಕ್ನಲ್ಲಿ ಜಾಸ್ತಿ ಪ್ರೆಷರ್ ಸ್ಟ್ರೆಸ್ ಆದಾಗ ಆ ಡಿಸ್ಕು ವೀಕ್ ಆಗ್ತದೆ. ಅದಕ್ಕೆ ನಾವು ಇಂಗ್ಲೀಷ್ನಲ್ಲಿ ಡಿಜೆನರೇಷನ್ ಅಂತ ಹೇಳ್ತೀವಿ, ಕನ್ನಡದಲ್ಲಿ ನಾವು ನರೆಯುವಿಕೆ ಅಥವಾ ಮುಪ್ಪಾಗುವಿಕೆ ಅಂತ ಹೇಳೋದು.
ಅಲ್ಲ, ಯಾವ ಏಜಿಂದ ಶುರು ಆಗುತ್ತೆ?
ವೀಕ್ ಆಗೋಕೆ ಶುರು ಆಗೋದು?
ಅದು ಕೆಲವು ನಮಗೆ ಕೆಲವು ಎಮ್ ಆರ್ ಐ ನೋಡಿದರೆ even at age of twenty years ಕೆಲವರಿಗೆ ಡಿಸ್ಕು ವೀಕ್ ಆಗಿರುವಂಥದ್ದು ನಾವು ಕಾಣ್ತೀವಿ.
ಓಕೆ.
ಸೊ ಡಿಸ್ಕು ನಾವು ನಾ ನಾರ್ಮಲಿ ಎಮ್ ಆರ್ ಐ ಮಾಡಿದಾಗ ಡಿಸ್ಕು ಬೆಳ್ಳಿಗೆ ಕಾಣ್ತದೆ.
ಹ್ಞೂ ಹಾಂ
ಡಿಸ್ಕ್ನಲ್ಲಿ ಮೇಯ್ನಾಗಿ ಹೊರಗಡೆಯ ಒಂದು ಕವಚ ಇರ್ತದೆ, ಅದಕ್ಕೆ ಆ್ಯನ್ಯುಲಸ್ ಫೈಬ್ರೋಸಿಸ್ ಅಂತ ಹೇಳ್ತೀವಿ.
ಹ್ಞೂ
ಅದು ರಿಂಗ್ ಥರ ಇರ್ತದೆ. ಆ ರಿಂಗ್ ಮಧ್ಯದಲ್ಲಿ ಒಂದು ಜೆಲ್ಲಿ ಥರ, ಈ ಸಿಂಬಳ, ಗಟ್ಟಿ ಸಿಂಬಳ ಹೆಂಗಿರ್ತದೆ ಆ ಥರ ಒಂದು ಜೆಲ್ಲಿ ಥರ ಸ್ಟ್ರಕ್ಚರ್ ಇರ್ತದೆ. ಅದಕ್ಕೆ ನ್ಯೂಕ್ಲಿಯಸ್ ಪಲ್ಪೋಸಸ್ ಅಂತ ಹೇಳ್ತೀವಿ. ಈ ನ್ಯೂಕ್ಲಿಯಸ್ ಪಲ್ಪೋಸಸ್ಸಲ್ಲಿ ಜಾಸ್ತಿ ವಾಟರ್ ಕಂಟೆಂಟ್ ಇರ್ತದೆ, ನೀರಿನ ಅಂಗಾಂಶ ಇರ್ತದೆ. ಹಾಗಾಗಿ ಎಮ್ ಆರ್ ಐಯಲ್ಲಿ ಇದು ಬೆಳ್ಳ ಬೆಳ್ಳಿಗೆ ಕಾಣ್ತದೆ, ಬಿಳಿಯಾಗಿ ಕಾಣ್ತದೆ.
ಹ್ಞೂ ಹ್ಞೂ
ಯಾವಾಗ ಇದು ಬಿಳಿತು ಕಡಿಮೆ ಆಗಿ ಕಪ್ಪಾಗಿ ಕಾಣಲಿಕ್ಕೆ ಶುರು ಆಗ್ತದೋ ಆವಾಗ ನಾವು ಅದಕ್ಕೆ ಡಿಜೆನರೇಷನ್ ಆಗ್ತಾ ಇದೆ, so de it is getting degenerated ಅಂತ ಹೇಳ್ತೀವಿ.
ಹ್ಞೂ
ಸೊ ಈ ಬ್ಲ್ಯಾಕ್ ಡಿಸ್ಕ್ ಏನು ಹೇಳ್ತೀವಿ, ಆ್ಯಕ್ಚುಲಿ ಬ್ಲ್ಯಾಕ್ ಇರೋದಿಲ್ಲ, ಅದು ಜೆಲ್ಲಿ ಥರನೇ ಇರ್ತದೆ, ಆದರೆ ನೀರಿನ ಅಂಶ ಕಡಿಮೆ ಇರ್ತದೆ. ಆದರೆ ಎಮ್ ಆರ್ ಐಯಲ್ಲಿ ನೋಡುವಾಗ ಬ್ಲ್ಯಾಕ್ ಆಗಿ ಕಾಣ್ತದೆ. ಈ ಬ್ಲ್ಯಾಕ್ ಡಿಸ್ಕು ಒಂದು ಡಿಜೆನರೇಷನ್ನಿನ ಒಂದು ಸೈನು.
ಓಕೆ.
ಇದನ್ನು ನಾವು ಕೆಲವೊಮ್ಮೆ even at the age of twenty years ಕೆಲವು ಕೆಲವರಿಗೆ ನಾವು ಕಾಣ್ತೀವಿ. ಸೊ ಏಜ್ ಆಗ್ತಾ ಹೋಗ್ತಾ ಇದ್ದಂಗೆ ಹೆಚ್ಚು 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 ಡಿಸ್ಕ್ಗಳು ಬ್ಲ್ಯಾಕ್ ಡಿಸ್ಕ್ ಆಗ್ತಾ ಹೋಗ್ತಾ ಇರ್ತವೆ.
ಏಜ್ ಆದಮೇಲೆ ಕಾಮನ್ನೇ ಸರ್ ಅದು ಡಿಸ್ಕ್ ಇದು ವೀಕ್ ಆಗೋದು?
ಏಜ್ ಆದಮೇಲೆ ಕಾಮನ್ನು.
ಹಾಂ.
ಆದರೆ ಎಲ್ಲ ಏಜ್ ಆದ ಕೂಡಲೇ ಜಾಸ್ತಿ ಬೆಲ್ ಅಷ್ಟೊಂದು ಪೇಯ್ನ್ ಬರೋದಿಲ್ವಲ್ಲ, ಎಲ್ಲರಿಗೂ ಆಗಬೇಕು ಎಲ್ಲರಿಗೂ ಆಗಬೇಕಲ್ಲ.
ಹ್ಞೂ ಹ್ಞೂ ಹಾಂ.
ಆಗ ಯಾಕೆ ಆಗ್ತದೆ ಅಂತೇಳಿದರೆ, ಯಾಕೆ ಆ ಥರ ಪ್ರಪೋರ್ಷನೇಟಾಗಿ ಪೇಯ್ನ್ ಬರೋದಿಲ್ಲ ಅಂತೇಳಿದರೆ, ಏಜ್ ಆಗ್ತಾ ಇದ್ದಂಗೆ ಈ ಡಿಸ್ಕಿನಲ್ಲಿ ಕ್ಯಾಲ್ಸಿಫಿಕೇಷನ್ ಆಗುತ್ತೆ.
ಹ್ಞೂ
ಸೊ ಕ್ಯಾಲ್ಶಿಯಂ ಬಂದು ಬಾಡಿಯಲ್ಲಿರುವಂಥ ಕ್ಯಾಲ್ಶಿಯಂ ಬಂದು ಈ ಡಿಸ್ಕ್ನಲ್ಲಿ ಕೂತ್ಕೊಳ್ತದೆ. ಆವಾಗ ಡಿಸ್ಕು ಗಟ್ಟಿ ಆಗ್ತದೆ.
ಹ್ಞೂ
ಮೊದಲು ಸಾಫ್ಟ್ ಇರುವಂಥ ಡಿಸ್ಕು ಏಜ್ ಆಗ್ತಾ ಇದ್ದಂಗೆ ವೀಕಾಗಿ ಹರಿದು ಹೋಗಿ ಹೊರಗೆ ಬರಬೇಕಿತ್ತು, ಆದರೆ ಆ ಥರ ಆಗೋದಿಲ್ಲ. ಬಟ್ ಅದು ಅದ್ರ ಬದಲಿಗೆ ಗಟ್ಟಿ ಆಗ್ತದೆ, ಕ್ಯಾಲ್ಸಿಫಿಕೇಷನ್ ಆಗ್ತದೆ. ಹಾಗಾಗಿ ಈ ಡಿಸ್ಕ್ ಪ್ರೊಲ್ಯಾಪ್ಸ್ ಅನ್ನುವಂಥದ್ದು ತೀರಾ ಏಜ್ ಆದಮೇಲೆ ಕಡಿಮೆ.
ಹ್ಞೂ
ಅವರಿಗೆ ಬೇರೆ ರೀತಿ ಪ್ರಾಬ್ಲಮ್ ಬರುತ್ತೆ, ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಅಂತ ಬರುತ್ತೆ. ಎಲ್ಲ ಕಡೆ ಬಲ್ಜಾಗಿ ಡಿಸ್ಕು ಬಲ್ಜಾಗಿ ಅದು ನರ ಒತ್ ಇದಾಗ್ಬಿಟ್ಟು ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಬರುತ್ತೆ.
ಹ್ಞೂ ಹ್ಞೂ ಹೌದು
ಸೊ ಆದರೆ ಡಿಸ್ಕ್ ಪ್ರೊಲ್ಯಾಪ್ಸ್ ಅನ್ನೋಂಥದ್ದು ಏಜ್ ಆದಮೇಲೆ ಕಡಿಮೆ, ಯಾಕಂದರೆ ಅವರ ಡಿಸ್ಕು ಸ್ವಲ್ಪ ಗಟ್ಟಿಯಾಗಿರ್ತದೆ. ಯಂಗಿರುವಾಗ ಒಂದು ಇಪ್ಪತ್ತರಿಂದ ನಲವತ್ತೈದು ಐವತ್ತರವರೆಗೆ ಆ ಒಂದು ಸಾಫ್ಟ್ ನೇಚರ್ ಯಾವಾಗ ಡಿಸ್ಕಿಗಿರುತ್ತೆ ಅಂಥ ಸಂದರ್ಭದಲ್ಲಿ ಡಿಸ್ಕ್ ಹರಿದೋಗುವಂಥ ಚಾನ್ಸಸ್ಸು ಜಾಸ್ತಿ.
ಹೌದು, ತುಂಬ ಕೇಳಿದ್ದೀವಿ ಡಿಸ್ಕ್ ಮಿಸ್ಪ್ಲೇಸ್ಮೆಂಟ್ ಆಗಿದೆ ಆ ಥರ ಎಲ್ಲ.
ಹೌದು ಹೌದು. ಸೊ ನೀವು ಅದೇ ಕಾರಣ ಕೇಳ್ತಾ ಇದ್ರಿ.
ಹ್ಞೂ
ಸೊ ಈ ಡಿಸ್ಕ್ ವೀಕ್ ಆಗುವಂಥದ್ದು ಪ್ರಪ್ರಥಮ ಕಾರಣ ಅಥವಾ ಅತಿ ಹೆಚ್ಚು ಜನರಲ್ಲಿ.
ಸರ್ ಓಕೆ, ಮುಂದುವರ್ಸೋಣ. ಒಬ್ರು ಕಾಲರ್ ಇದ್ದಾರೆ, ಮಾತಾಡೋಣ.
ಹಾಂ, ಸರಿ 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 Okay.
ಶ್ರೀನಿವಾಸ್ ಅಂತ. Hello hello
hello,
sir, ನಮಸ್ತೆ ಸರ್, ಏನು ಪ್ರಾಬ್ಲಮ್ ಇದೆ ಕೇಳಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಅದೇ ಸರ್, ನಂದು ಮೇಡಮ್ ನನಗೆ back pain ಇದೆ.
ಹ್ಞೂ
ಅದು ಅವಾಗ ಎಮ್ ಆರ್ ಐ ಎಲ್ಲ ಮಾಡಿಸಿದ್ದು, ಡಿಸ್ಕ್ ಪ್ರಾಬ್ಲಮ್ ಐತೆ, ನೀವು ಏನು ಜಾಸ್ತಿ ಕೆಲಸ ಮಾಡಬಾರ್ದು, ಆರಾಮಾಗಿರಬೇಕು ಅಂತ ಹೇಳಿದ್ರು.
ಹ್ಞೂ
ಅದಕ್ಕೆ ಇವಾಗ ಅದು ಬರ್ತಾ ಬರ್ತಾ ತುಂಬ ನೋವಾಗ್ತದೆ, ಕತ್ತು ಎಲ್ಲ ನೋವು ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಅದೇ ಎಲ್ಲಿ ಡಾಕ್ಟ್ರ್ ಹತ್ರ ಹೋದ್ರೆ ಅಲ್ಲಿ ಮೆಡಿಷನ್ ಅದು ಇದು ಕೊಟ್ಟವ್ರೆ, ಏನು ಗುಣ ಆಗಿಲ್ಲ.
ಹ್ಞೂ
ಅದಕ್ಕೋಸ್ಕರ ಟಿ ವಿಲಿ ಬರ್ತೈತಲ್ಲ, ಅದು ನೋಡ್ಬಿಟ್ಟು ಫೋನ್ ಮಾಡಿದೆ ಸರ್.
ಸರಿ, ಈಗ ಡಿಸ್ಕಿಗೆ ಮೆಡಿಸಿನ್ ಕೊಡ್ತಾರೆ ಅಂತ ಹೇಳಿದ್ರಲ್ಲ, ಆ್ಯಕ್ಚುಲಿ ಡಿಸ್ಕನ್ನು ಗುಣ ಮಾಡಲಿಕ್ಕೆ ಒಂದು ಮೆಡಿಸಿನ್ ಅಂತ ಇಲ್ಲ. ನಾವು ಮೆಡಿಸಿನ್ ಏನು ಕೊಡ್ತೇವೆ ಕೇಳಿದರೆ, ನೋವಿದೆ, ನೋವು ಕಡಿಮೆ ಆಗಲಿಕ್ಕೆ ಮಾತ್ರೆ ಕೊಡ್ತೀವಿ. ಮಾಂಸಖಂಡಗಳ ಒಂದು ಸೆಳೆತ ಇರ್ತದೆ, ಸೊ ಮಸಲ್ ರಿಲ್ಯಾಕ್ಸೆಂಟ್ ಅಂತ ಕೊಡ್ತೀವಿ. ಆಮೇಲೆ ನರದ ಪ್ರಾಬ್ಲಮ್ ಇರ್ತದೆ, ನರದ ಶಕ್ತಿಗೆ ಅಂತ ಮಾತ್ರೆ ಕೊಡ್ತೀವಿ, ಅಥವಾ ಸ್ವಲ್ಪ ನಿದ್ದೆ ಬರಲಿಕ್ಕೆ ಅಂತ ಮಾತ್ರೆ ಕೊಡ್ತೀವಿ. ಇಷ್ಟು ಬಿಟ್ಟರೆ ಡಿಸ್ಕು ಗುಣ ಆಗಲಿಕ್ಕೆ ಅನ್ನುವಂಥ ಒಂದು ಫುಲ್ ಪ್ರೂಫ್ ಮಾತ್ರೆ ಇಷ್ಟರೊಳಗಡೆ ಇಲ್ಲ. ಹಾಗಾಗಿ ಎಲ್ಲರೂ ಯಾರ ಹತ್ರ ಹೋದರೂ ಕೂಡ ನಾವು ನಾನೊಂದು ನನ್ನ ಹತ್ರ ಬರ್ತಾರೆ, ನಾನೊಂದು ಕಂಪ್ನಿದು ಮಾತ್ರೆ ಬರಿತೀನಿ, ಇನ್ನೊಂದು ಕಡೆ ಹೋಗ್ತಾರೆ ಅವ್ರು ಇನ್ನೊಂದು ಕಂಪ್ನಿದು ಬರೀತಾರೆ. ಬಿಟ್ಟರೆ ಅಲ್ಲಿ ಒಂದು ಯಾವುದೋ ಒಂದು ರಿಸರ್ಚ್ ಪ್ರಾಡಕ್ಟು ಡಿಸ್ಕನ್ನು ಒಳಗೆ ಹಾಕುವಂಥ ಒಂದು ಇದಿಲ್ಲ. ಯಾಕಂದರೆ ಡಿಸ್ಕ್ ಪ್ರೊಲ್ಯಾಪ್ಸ್ ಅಂತ ಹೇಳಿದರೆ it's A mechanical problem.
ಹಾಂ,
ಅದನ್ನು ಮೆಕ್ಯಾನಿಕಲಿ ನಾವು ಗುಣ ಮಾಡಬೇಕು. ಮೆಕ್ಯಾನಿಕಲಿ ಹೆಂಗೆ ಗುಣ ಮಾಡೋದು? ಫಿಸಿಯೋಥೆರಪಿ, ಟ್ರ್ಯಾಕ್ಷನ್ನು ಆ ಥರ ಮಾಡೋದ್ರಿಂದ, ಅದು ಆಪ್ರೇಷನ್ ಮಾಡಿ ನಾವು ಡಿಸ್ಕನ್ನು ತೆಗೆಯೋದ್ರಿಂದ ಆ ಥರ ಮಾಡಬೇಕೇ ಬಿಟ್ಟರೆ ಮತ್ತು ಮಾತ್ರೆ ಕೊಟ್ಟು ಅದನ್ನು ವಾಸಿ ಮಾಡುವುದು ಆಗೋದಿಲ್ಲ. ಆಮೇಲೆ ನೀವು ಕೆಲವು ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ಕಂಟ್ರೋಲಲ್ಲಿ ಅದನ್ನು ಇಟ್ಕೊಳ್ಬೋದು.
ಓಕೆ.
ಸೊ ಹಾಗಾಗಿ ಮಾತ್ರೆ ತಗೊಂಡು ಗುಣ ಆಗಲಿಲ್ಲ, ಅದು ಸುಳ್ಳು. ಇನ್ನು ಇನ್ನೊಂದು ರೀತಿಯ ಇದು ಬರ್ತದೆ, ನಾನು ಕಾರಣಗಳನ್ನು ಹೇಳ್ತಾ ಇದ್ದೆ.
ಹಾಂ,
ಸೊ ಇನ್ನೊಂದು ರೀತಿಯ ಬೆನ್ನು ನೋವು ಬರ್ತಾ ಇರ್ತದೆ.
ಇದು ಮತ್ತೊಬ್ಬರು ಕಾಲರ್ ಇದ್ರು, ರವಿಕುಮಾರ್ ಅಂತ.
ಓಕೆ, ಸರಿ ಸರಿ.
ಹಲೋ ಹಲೋ ಸರ್, ಕೇಳಿಸ್ತಾ ಇದೆಯಾ? Hello hello, okay, call cut ಆಗಿದೆ ಸರ್, ಮುಂದುವರ್ಸೋಣ.
ಇನ್ನೊಂದು ರೀತಿಯ ಬೆನ್ನು ನೋವು ಇರ್ತದೆ, ಅದು ಸ್ಪಾಂಡಿಲ್ ಆರ್ಥ್ರೈಟಿಸ್ ಅಂಥೇಳಿ.
ಹಾಂ, ಹ್ಞೂ
ಅಂದರೆ ಆರ್ಥ್ರೈಟಿಸ್ ಅಂದರೆ ನಮ್ಗೆ ಗೊತ್ತಿದೆ, ಎಲ್ಲ ಕಡೆ ಗಂಟು ನೋವು ಬರುವಂಥದ್ದು.
ಹ್ಞೂ ಜಾಯಿಂಟ್ ಹತ್ರ ಪೇನಾ?
ತುಂಬ ಜನರನ್ನು ನಾವು ನೋಡ್ತೇವೆ, ಗಂಟು ಗಂಟು ಊದ್ಕೊಳ್ಳು ಊದ್ಕೊಳ್ಳುವಂಥದ್ದು, ಗಂಟು ನೋವು ಬರುವಂಥದ್ದು, ಅದಕ್ಕೆ ಆರ್ಥ್ರೈಟಿಸ್ ಅಂತ ಹೇಳ್ತೇವೆ.
ಹಾಂ,
ಸ್ಪಾಂಡಿಲ್ ಆರ್ಥ್ರೈಟಿಸ್ ಅಂದರೆ ಬ್ಯಾಕ್ ಸ್ಪಾಂಡಿಲೋಸ್, ಸ್ಪಾಂಡಿಲ್ ಅಂತ ಹೇಳಿದರೆ ಬ್ಯಾಕ್ ಬೋನ್, ಬ್ಯಾಕ್ ಬೋನಿನ ಆರ್ಥ್ರೈಟಿಸ್.
ಹ್ಞೂ
ಇದು ಕೂಡ ಬೇರೆ ಬೇರೆ ಕಾರಣಗಳಿಂದ ಬರ್ತದೆ.
ಹ್ಞೂ
ಈ ಮೂಳೆ ಸೌತಾಗಿ ಡಿಸ್ಕ್ ಡಿಜೆನರೇಷನಿಂದಲೂ ಕೂಡ ಆರ್ಥ್ರೈಟಿಸ್ ಬರುತ್ತೆ. ಆಮೇಲೆ ಇನ್ನೂ ಹೆಚ್ಚಿನಾಗಿ ಬರುವಂಥದ್ದು ಈ ಒಂದು ಇನ್ಫ್ಲಮೇಟ್ರಿ ಆರ್ಥ್ರೈಟಿಸ್ ಅಂತ ಹೇಳ್ತೇವೆ, ಅಂದರೆ ಉರಿಯೂತ.
ಅಂತ ಹ್ಞೂ
ಸೊ ಈ ಬೆನ್ನಿನಲ್ಲಿ ಹಲವಾರು ಜಾಯಿಂಟ್ಸ್ಗಳಿರ್ತವೆ.
ಹ್ಞೂ
ಪ್ರತಿಯೊಂದು ಲೆವೆಲ್ಲಿಗೆ ಎರಡೆರಡು ಜಾಯಿಂಟ್ ಇರ್ತದೆ. ಒಂದು ಡಿಸ್ಕು ಕೂಡ ಒಂದು ಜಾಯಿಂಟು, ಆಮೇಲೆ ಹಿಂದ್ಗಡೆ ಎರಡೆರಡು ಫ್ಯಾಸೆಟ್ ಜಾಯಿಂಟ್ಸ್ಗಳಿರ್ತವೆ. ಈ ಜಾಯಿಂಟ್ಗಳ ಜಾಯಿಂಟ್ಗಳ ಊತ ಬರೋದ್ರಿಂದ, ಉರಿಯೂತ ಬರೋದ್ರಿಂದ ಆರ್ಥ್ರೈಟಿಸ್ ಬರುತ್ತೆ. ಹಾಗಾಗಿ ನಾವು ಕೆಲವರಿಗೆ ಈ ಬ್ಲಡ್ ಟೆಸ್ಟನ್ನು ಮಾಡಿ ನೋಡ್ತೀವಿ. ಬ್ಲಡ್ ಟೆಸ್ಟ್ ಮಾಡಿದಾಗ ಅಲ್ಲಿ ಇನ್ಫ್ಲಮೇಷನ್ ಇದೆಯಾ, ಇನ್ಫ್ಲಮೇಟ್ರಿ ಮಾರ್ಕರ್ಸ್ ಏನಾದ್ರು ಜಾಸ್ತಿ ಆಗಿದ್ದಾವೆ, ಉದಾಹರಣೆಗೆ ಇ ಎಸ್ ಆರ್ ಅಂತ ಹೇಳ್ತೀವಿ, ಸಿ ಆರ್ ಪಿ ಅಂತ ಹೇಳ್ತೀವಿ, ಅವುಗಳು ಜಾಸ್ತಿ ಆದಾಗ ಅವರಿಗೆ ಇನ್ಫ್ಲಮೇಟ್ರಿ ಆರ್ಥರೈಟಿಸ್ ಇದೆ ಅಂತ ಹೇಳ್ತೀವಿ. ಅದಕ್ಕೆ ಬೇರೆ ರೀತಿಯ ಟ್ರೀಟ್ಮೆಂಟ್, ಅದಕ್ಕೆ ಮೆಡಿಕಲ್ ಟ್ರೀಟ್ಮೆಂಟ್, ಅದಕ್ಕೆ ಮಾತ್ರ ನಾವು ಮೆಡಿಕಲ್ ಟ್ರೀಟ್ಮೆಂಟ್ ಮಾಡ್ಬೋದು.
ಹ್ಞೂ
ಅಥವಾ ಮೂಳೆ ವೀಕ್ ಆಗಿ ಅವರಿಗೆ ಬೆನ್ನೋವು ಬಂದಿದ್ದರೆ ಆಸ್ಟಿಯೋಪೊರೋಸಿಸ್ ಅಂತ ಹೇಳ್ತೀವಿ, ಅಂಥವರಿಗೂ ಕೂಡ ನಾವು ಕ್ಯಾಲ್ಶಿಯಂ ಮಾತ್ರೆಗಳನ್ನು ಕೊಡೋದ್ರಿಂದ ಅಥವಾ ಬೇರೆ ಬೇರೆ ಬೈಪಾಸ್ಪೊನೇಟ್ಸು ಅಥವಾ ಬೇರೆ ಬೇರೆ ಇಂಜೆಕ್ಷನ್ಗಳನ್ನು, ಟೆರಿಪೆರಾಟೈಡ್ ಅಂತ ಇಂಜೆಕ್ಷನ್ ಬರ್ತದೆ, ಡೆನಸುಮಾಬ್ ಅಂತ ಇಂಜೆಕ್ಷನ್ ಬರ್ತದೆ, ಆ ಇಂಜೆಕ್ಷನ್ ಕೊಡೋದ್ರಿಂದ ಮೂಳೆಯನ್ನು ಸಾಂದ್ರತೆಯನ್ನು ಜಾಸ್ತಿ ಮಾಡಿ ಅದನ್ನು ಗುಣ ಮಾಡ್ಬೋದು.
ಓಕೆ. ಹ್ಞೂ
ಅಲ್ಲಿ ಮೆಡಿಕಲ್ ಟ್ರೀಟ್ಮೆಂಟ್ ನಡೀತದೆ.
ಹ್ಞೂ
ಆಸ್ಟಿಯೋಪೊರೋಸಿಂದ ಬರುವಂಥ ಬೆನ್ನು ನೋವು ಅಥವಾ ಸ್ಪಾಂಡಿಲ್ ಆರ್ಥರೈಟಿಸಿಂದ ಬರುವಂಥ ಬೆನ್ನು ನೋವಿಗೆ ಮೆಡಿಕಲ್ ಟ್ರೀಟ್ಮೆಂಟ್ ನಡೀತದೆ.
ಹ್ಞೂ
ಆದರೆ ಇವುಗಳ ಪರ್ಸೆಂಟೇಜ್ ಸ್ವಲ್ಪ ಕಡಿಮೆ.
ಓಕೆ
ಸೊ ಉದಾಹರಣೆಗೆ ಒಂದು ಇಪ್ಪತ್ತು ಪರ್ಸೆಂಟು ಮೂವತ್ತು ಪರ್ಸೆಂಟು ಈ ರೀತಿ ಇರ್ಬೋದು.
ಓಕೆ ಸರ್, ಒಬ್ಬರು ಕಾಲರ್ ಇದ್ದಾರೆ, ಮಾತಾಡೋಣ.
ಹೆಚ್ಚಿನ ಒಂದು ಅರುವತ್ತರಿಂದ ಎಪ್ಪತ್ತು ಪರ್ಸೆಂಟು ಡಿಸ್ಕಿನ ಪ್ರಾಬ್ಲಮಿಂದ ಬರ್ತದೆ.
ಹ್ಞೂ ಕಾಲರ್ ಇದ್ದಾರೆ ಒಬ್ಬರು, ಮಾತಾಡೋಣ.
ಸರಿ,
ಹಲೋ
ಹಲೋ,
ಮೇಡಮ್, ನಮಸ್ತೆ ಮೇಡಮ್.
ಹಾಂ ನಮಸ್ತೆ, ರವಿಕುಮಾರ್ ಅಂತ ಹೇಳಿ.
ಓಕೆ ಮೇಡಮ್, ಏನು ಪ್ರಾಬ್ಲಮ್ ಇದೆ ಕೇಳಿ, ಡಾಕ್ಟರ್ ಇದ್ದಾರೆ, ಮಾತಾಡಿ.
ಹಾಂ, ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ ಡಾಕ್ಟರ್.
ಹಾಂ ಹೇಳಿ.
ಡಾಕ್ಟರ್ ಡಾಕ್ಟರ್ ಸುರೇಂದ್ರ ಶೆಟ್ಟಿ ಅವರಿಗೆ, ಕೊಡ್ಲಾಡಿ ಸುರೇಂದ್ರ ಶೆಟ್ಟಿ ಅವರಿಗೆ ನಮಸ್ಕಾರ.
ನಮಸ್ಕಾರ ನಮಸ್ಕಾರ, ಹೇಳಿ.
ಹಾಂ ಡಾಕ್ಟ್ರ್, ನಮಗೆ ಇದು ಬೆನ್ನು ನೋವು, ಸೊಂಟ ನೋವು, ನೀವೇನು ಡಿಸ್ಪ್ಲೇ ಮಾಡ್ತಿದ್ದೀರಲ್ಲ ಇದರಲ್ಲಿ ಜಿ ಗ್ಯಾರಂಟಿಯಲ್ಲಿ ಎಲ್ಲ ಬರ್ತಿದೆ, ಅದೆಲ್ಲ ಇದೆ ಕರೆಕ್ಟಾಗಿ.
ಹಾಂ ಹಾಂ ಹಾಂ
ಸಾಮಾನ್ಯಗೆ ಅಬೌವ್ ಫಾರ್ಟಿಗೆ ಎಲ್ಲ ಸ್ಟಾರ್ಟ್ ಆಗುತ್ತೆ ಅದು. ಹಾಂ, ರೀಸನ್ ಏನಂತ ಹೇಳಿದ್ದೀರಿ.
ಓಕೆ. ಹಾಂ
ಅದಕ್ಕೆ ವ್ಯಾಯಾಮ ಏನು, ಆಮೇಲೆ ನಾವು ತೊಗೊಂಡಂಗೆ ಆಯುರ್ವೇದಿಕ್ ತಗೋತಾನೆ ಇದ್ದೀವಿ, ಮೂರು ನಾಲ್ಕು ಕಡೆ ಆಯಿತು, ಒಳ್ಳೆ ಸ್ಟ್ಯಾಂಡರ್ಡ್ ಆಯುರ್ವೇದಿಕ್ಕೇ ಇದು ಮಾಡ್ತಿದ್ದೀವಿ.
ಹಾಂ ಸರಿ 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 ಸರಿ.
ಹೆಂಗೀಗ ಯಾವ ಥರ ಇದಕ್ಕೆ ರೆಮಿಡಿ?
ಅದಕ್ಕೆ ವ್ಯಾಯಾಮಗಳು ಏನು ಅಂತ ಕೇಳ್ತಾ ಇರೋದ ನೀವು?
ಹಾಂ ಹಾಂ.
ಹಾಂ, ಅದಕ್ಕೆ ಆ್ಯಕ್ಚುಲಿ ನಾವು ಮೊದಲಿಗೆ ಅವರ ಬೆನ್ನನ್ನು ಸ್ಟಡಿ ಮಾಡಬೇಕಾಗ್ತದೆ, ಬೆಂಡಿಂಗ್ ಎಕ್ಸ್ರೇಗಳನ್ನು ಮಾಡಬೇಕಾಗ್ತದೆ. ಫಾರ್ವರ್ಡ್ ಬೆಂಡಿಂಗ್ ಪೊಸಿಷನಲ್ಲಿ, ಬ್ಯಾಕ್ವರ್ಡ್ ಬೆಂಡಿಂಗ್ ಪೊಸಿಷನಲ್ಲಿ, ಸ್ಟ್ರೈಟ್ ನಿಂತ ಪೊಸಿಷನಲ್ಲಿ ನಾವು ಬೇರೆ ಬೇರೆ ರೀತಿಯ ಸ್ಟ್ರೆಸ್ ಎಕ್ಸ್ರೇಗಳನ್ನು ತೆಗಿತೀವಿ. ಆ ಎಕ್ಸ್ರೇ ತೆಕ್ಕೊಂಡು ಅದರ ಮೇಲೆ ನಾವು ಡಿಸೈಡ್ ಮಾಡ್ತೀವಿ, ಇವರಿಗೆ ಫ್ಲೆಕ್ಷನ್ ಎಕ್ಸ್ ಎಕ್ಸಸೈಸಸ್ ಬೇಕಾ, ಎಕ್ಸ್ಟೆನ್ಷನ್ ಎಕ್ಸಸೈಸಸ್ ಬೇಕಾ, ಯಾವ ರೀತಿ ಎಕ್ಸಸೈಸ್ ಬೇಕು ಅಂಥೇಳಿ ನಾವು ಸ್ಟ್ರೆಸ್ ಎಕ್ಸ್ರೇ ಆಧಾರದ ಮೇಲೆ ಡಿಸೈಡ್ ಮಾಡಿ ಹೇಳ್ತೀವಿ. ಜನರಲ್ಲಾಗಿ ಜಾಸ್ತಿ ಜನಕ್ಕೆ ಎಕ್ಸ್ಟೆನ್ಷನ್ ಎಕ್ಸಸೈಸಸ್ ಹೆಲ್ಪ್ ಆಗ್ತದೆ, ತುಂಬ ಜನಕ್ಕೆ.
ಹ್ಞೂ
ಫ್ಲೆಕ್ಷನ್ ಎಕ್ಸಸೈಸ್ ಇನ್ನು ಕೆಲವರಿಗೆ ಫ್ಲೆಕ್ಷನ್ ಎಕ್ಸಸೈಸ್ ಇದಾಗುತ್ತೆ, ಆದರೆ ಹೆಚ್ಚು ಜನರಿಗೆ ಎಕ್ಸ್ಟೆನ್ಷನ್ ಎಕ್ಸಸೈಸಸ್ಸನ್ನು ಇದಾಗ್ತದೆ. ಅದು ವೆಬ್ಸೈಟಲ್ಲಿ ಇದೆ. ನಮ್ಮ ಹೆಸರು ಹಾಕ್ಬಿಟ್ಟು Kodlady Surendra Shetty exercises for back pain ಅಂತ ಹುಡುಕಿದರೆ ಈ ಯೂಟ್ಯೂಬ್ನಲ್ಲಿ ವಿಡಿಯೋ ಸಿಗ್ತದೆ. ಆ ವಿಡಿಯೋ ನೋಡ್ಕೊಂಡು ಎಕ್ಸಸೈಸ್ ಮಾಡ್ಬೋದು. ಅಥವಾ ಇನ್ನೂ ಪ್ರಾಪರಾಗಿ ಬೆನ್ನನ್ನು ಸ್ಟಡಿ ಮಾಡಿಕೊಂಡು ಆಮೇಲೆ ಎಕ್ಸಸೈಸ್ ಸ್ಟಾರ್ಟ್ ಮಾಡ್ತೀವಿ ಅಂತ ಹೇಳಿದರೆ ನಮ್ಮಲ್ಲಿ ಬಂದು ಸ್ಟ್ರೆಸ್ ಎಕ್ಸ್ರೇ ಮಾಡಿಸಿ, ಆವಾಗ ನಾವು ಏನು ಅಡ್ವೈಸ್ ಮಾಡ್ತೀವಿ. ಆ ಒಂದು ಎಕ್ಸಸೈಸ್ ಮಾಡೋದ್ರಿಂದ ಅವರ ಒಂದು ಇದನ್ನು ಕಂಟ್ರೋಲ್ ಮಾಡ್ಕೋಬೋದು. ಹೌದು,
ಓಕೆ, ಧನ್ಯವಾದ ಸರ್ ಕರೆ ಮಾಡಿದ್ದಕ್ಕೆ. ಕಾರ್ಯಕ್ರಮ ಮುಂದುವರಿಯುತ್ತೆ ಒಂದು ಪುಟ್ಟ ಬ್ರೇಕ್ ಆದಮೇಲೆ.
ಚಿನ್ನದ ಆಭರಣಗಳನ್ನು ಮಾರುವುದಕ್ಕೆ ಬೆಸ್ಟ್ ಪ್ಲೇಸ್ ಶ್ರೀ ಸ್ಟಾರ್.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play one six six five, Hathway two two five, Metro Cast three eight eight nine eight, U Digital one six zero, T C C L three eight, V four digital six two three, Next Digital eight nine two, Next Hits five two, Malnad Digital four five, G T P L one six.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ನಿಮ್ಮ ನೆಚ್ಚಿನ ಗ್ಯಾರಂಟಿ ನ್ಯೂಸ್ ಈಗ ಎಲ್ಲ ಡಿಟಿಎಚ್ ಹಾಗೂ ಕೇಬಲ್ ನೆಟ್ವರ್ಕ್ಗಳಲ್ಲಿ ಲಭ್ಯ. Airtel nine eight seven, Tata Play.
Welcome back sir. ಮತ್ತೊಬ್ರು ಕಾಲರ್ ಇದ್ದಾರೆ, ಮಾತಾಡ್ಬಿಡೋಣ. ಹಲೋ
ಸರ್ ನಮ್ ನಮಸ್ತೆ ಮೇಡಮ್.
ನಮಸ್ತೆ, ಹೇಳಿ.
ಸರ್, ಅದು ತರ್ಟಿ ಇಯರ್ಸಿಂದ ಟೂ ವೀಲರ್ ಓಡಿಸ್ತಿದ್ದೆ ಸರ್ ನಾನು.
ಹಾಂ
ಇವಾಗ ಕೂತ್ಕೊಂಡ್ರೆ ಇದೆಲ್ಲ ಆಗ್ತಾಯಿಲ್ಲ ಸರ್. ಇದು ಎಲ್ಲಿ ಕೂತ್ಕೊಂಡ್ರು ಕೂತ್ಕೊಳಕ್ ಆಗ್ತಾಯಿಲ್ಲ. ಟೈಲ್ ಬೋನ್ ಹತ್ರ ಪೇನ್ ಬರ್ತಾ ಇದೆ.
ಹಾಂ ಹಾಂ
ಏನು ಮಾಡೋಕ್ಕಾಗ್ತಾಯಿಲ್ಲ ಸರ್. ಕೂತ್ಕೊಂಡ್ರೆ ಇದಾಗ ನಿಂತ್ಕೊಂಡೇ ಕೆಲಸ ಮಾಡ್ಬೇಕು, ಆ ಥರ ಪರಿಸ್ಥಿತಿ ಆಗ್ಬಿಟ್ಟಿದೆ.
ಸರಿ ಸರಿ, ಅದೇ ಈ ಡಿ ಸರಿ ಸರಿ ಈಗ ಡಿಸ್ಕಿನ ಪ್ರಾಬ್ಲಮ್ ಜಾಸ್ತಿ ಇದ್ದಾಗ, ಜಾಸ್ತಿ ಹೊತ್ತು ಕೂತ್ಕೊಂಡಾಗ ಅದು ಡಿಸ್ಕ್ ಕುಸಿದೋಗ್ತದೆ.
ಏನು ಮಾಡ್ಬೇಕು? ಏನು ಮಾಡ್ಬೇಕು?
ಸೊ ನಾವೀಗ ಒಂದು ವೀಕ್ ಇರುವಂಥ ಒಂದು ಸೋಫಾದ ಮೇಲೆ ಅಥವಾ ಬೀನ್ ಬ್ಯಾಗ್ ಮೇಲೆ ಕೂತ್ಕೊಂಡ್ರೆ, ಸ್ಟಾರ್ಟಿಂಗ್ ಕೂತ್ಕೊಂಡಾಗ ನಾವು ಮೇ ಎತ್ತರದಲ್ಲಿರ್ತೀವಿ, ಸ್ವಲ್ಪ ಸ್ವಲ್ಪ ಹೊತ್ತಾಗ್ತಾ ಅದಕ್ಕೆ ಕೆಳಗೆ ಕೆಳಗೆ ಕೆಳಗಡೆ ಹೋಗ್ತಾ ಇರ್ತದೆ. ಡಿಸ್ಕು ಕೂಡ ಈ ಬೀನ್ ಬ್ಯಾಗ್ ಹೆಂಗೆ ಬಿಹೇವ್ ಮಾಡ್ತದೆ ಆ ಥರ ಬಿಹೇವ್ ಮಾಡ್ತದೆ. ಸೊ ಜ ಹೆಚ್ಚು ಹೊತ್ತಾದಾಗ ಜಾಸ್ತಿ ಕೊಲ್ಯಾಪ್ಸ್ ಆಗ್ತದೆ. ಸೊ ಇದಕ್ಕೆ ನಾವು ಏನು ಹೇಳ್ತೀವಿ ನಮ್ಮ ಇದರಲ್ಲಿ ಸಿಟ್ಟಿಂಗ್ ಇಂಟಾಲರೆನ್ಸ್ ಅಂತ ಹೇಳ್ತೀವಿ. ಅಂದರೆ ಜಾಸ್ತಿ ಹೊತ್ತು ಅವರಿಗೆ ಕೂತ್ಕೊಳ್ಳೋಕ್ಕಾಗಲ್ಲ, ಅದು ಡಿಸ್ಕ್ ವೀಕ್ ಆಗಿದೆ ಅನ್ನುವಂಥ ಒಂದು ಸೈನ್.
ಹ್ಞೂ
ಸೊ ಕೆಲವರಿಗೆ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ.
ಹಾಂ
ಅಲ್ಲಿ ಏನಾಗುತ್ತೆ, ಫ್ಯಾಸೆಟ್ ಜಾಯಿಂಟ್ ಪ್ರಾಬ್ಲಮಿಂದ ಸ್ಪೈನಲ್ ಕೆನಾಲ್ ಸ್ಟಿನೋಸಿಸ್ ಆಗುತ್ತೆ. ಆವಾಗ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗಲ್ಲ. ಆದರೆ ಇನ್ನು ಕೆಲವರಿಗೆ ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ. ಅವರಿಗೆ ಡಿಸ್ಕ್ ವೀಕ್ ಆಗಿರೋದ್ರಿಂದ ಡಿಸ್ಕ್ ಕೊಲಾಪ್ಸ್ ಆಗಿ ನರು ಮೇಲೆ ಜಾಸ್ತಿ ಪ್ರೆಷರ್ ಬಂದು ಆ ಥರ ಪೇಯ್ನ್ ಬರ್ತದೆ. ಅವರಿಗೆ ನಾನು ಹೇಳ್ದಂಗೆ ಎಮ್ ಆರ್ ಐ ಮಾಡಿ ನೋಡಬೇಕಾಗತ್ತೆ. ಆಮೇಲೆ X-ray, flexion extension stress X-ray ಏನಿದೆ ಅದನ್ನು ಮಾಡಿ ನೋಡಬೇಕಾಗತ್ತೆ. ಅದು ಮಾಡಿ ನೋಡಿದ ಮೇಲೆ ಎಷ್ಟು ಮಟ್ಟಿಗೆ ಪ್ರಾಬ್ಲಮ್ ಇದೆ ಅಂತ ನೋಡಿಕೊಂಡು ಆಮೇಲೆ ಮುಂದೆ ಏನು ಮಾಡಬೇಕು, ಅವರು ಎಕ್ಸಸೈಸ್ ಮಾಡಬೇಕಾ ಅಥವಾ ಫಿಸಿಯೋಥೆರಪಿ ತಗೊಳ್ಬೇಕಾ ಅಥವಾ ಆಪ್ರೇಷನ್ ಮಾಡಿಸ್ಕೊಳ್ಬೇಕಾ, ಈ ಒಂದು ಡಿಸಿಷನ್ನ ನಾವು ತಗೊಳ್ಬೋದು. ಸೊ ಯಾವುದಕ್ಕೂ ಪ್ರಾಪರ್ ಇನ್ವೆಸ್ಟಿಗೇಷನ್ ಆಗ್ತದೆ. ಹೆಚ್ಚಿನ ಕಡೆಗಳಲ್ಲಿ, ಹೆಚ್ಚಿನ ಆಸ್ಪತ್ರೆಗಳಲ್ಲಿ ಎಕ್ಸ್ರೇ, ಬೆನ್ನಿದ ಎಕ್ಸ್ರೇ ಅಂತ ಹೇಳಿದ್ರೆ ಮಲ್ಕೊಂಡ್ಬಿಟ್ಟು ಎಕ್ಸ್ರೇ ಮಾಡ್ತಾರೆ.
ಹ್ಞೂ
That is not proper. ಯಾಕಂದರೆ ಪೇಯ್ನ್ ಬರುವುದೇ ನಿಂತ್ಕೊಂಡಾಗ ಅಥವಾ ಕೂತ್ಕೊಂಡಾಗ.
ಹ್ಞೂ ಹ್ಞೂ
ಹಾಗಾಗಿ ನಿಂತ್ಕೊಂಡು ಅಥವಾ ಕೂತ್ಕೊಂಡು ಅಥವಾ ಇನ್ನೂ ಹೆಚ್ಚಿಗೆ ಅಂತ ಹೇಳಿದರೆ ಬೆಂಡ್ ಮಾಡಿ, ಬೆಂಡಿಂಗ್ ಫಾರ್ವರ್ಡ್, ಬೆಂಡಿಂಗ್ ಬ್ಯಾಕ್ವರ್ಡ್, ಈ ಥರ ಸ್ಟ್ರೆಸ್ ಎಕ್ಸ್ರೇ ಮಾಡಿದಾಗ ಪ್ರಾಪರ್ ಅಲ್ಲಿ ಏನು ಸಮಸ್ಯೆ ಇದೆ ಅನ್ನೋದು, ಹಾಂ ಆ ಆ ಇದರಲ್ಲಿ ಏನು, ಕೆಲವೊಮ್ಮೆ ಡಿಸ್ಕ್ ತೀರ ವೀಕ್ ಆದಾಗ ಏನಾಗುತ್ತೆ, ನಾವು ಬೆಂಡಿಂಗ್ ಫಾರ್ವರ್ಡ್ ಅಥವಾ ಬೆಂಡಿಂಗ್ ಬ್ಯಾಕ್ವರ್ಡ್ ಆದಾಗ ಮೂಳೆ ಮೂವ್ಮೆಂಟ್ ಆಗುತ್ತೆ.
ಆ ಪೊಸಿಷನ್ಸಲ್ಲಿ ಯಾವ ರೀತಿ ಪೇನ್ ಬರುತ್ತೆ ಅಂತ. ಹ್ಞೂ ಹ್ಞೂ
ಮೂಳೆ ಕೆಲವೊಮ್ಮೆ ಮುಂದಕ್ಕೆ ಜರುಗುತ್ತೆ ಅಥವಾ ಕೆಲವೊಮ್ಮೆ ಹಿಂದಕ್ಕೆ ಜರುಗುತ್ತೆ.
ಹ್ಞೂ
ಮುಂದಕ್ಕೆ ಜರುಗಿದರೆ ನಾವು ಅದಕ್ಕೆ ಸ್ಪಾಂಡಿಲೋಲಿಸ್ಥೆಸಿಸ್ ಅಂತ ಹೇಳ್ತೀವಿ.
ಹ್ಞೂ
ಅದೇ ಹಿಂದಕ್ಕೆ ಜರುಗಿದರೆ ರೆಟ್ರೋಲಿಸ್ಥೆಸಿಸ್ ಅಂತ ಹೇಳ್ತೀವಿ.
ಹ್ಞೂ
ಸೊ ಇದು ಕೆಲವರಿಗೆ ಮಕ್ಕಳೇ ಇದ್ದಾಗಲೇ ಅವರಿಗೆ ಆ ಮೂಳೆಯಲ್ಲಿ ಕ್ರ್ಯಾಕ್ ಬಂದುಬಿಟ್ಟು ಲೈಟಿಕ್ ಲಿಸ್ಥೆಸಿಸ್ ಅಂತ ಮೂಳೆ ಜರುಗ್ತಾ ಹೋಗ್ತದೆ. ಕೆಲವೊಮ್ಮೆ ಹಂಡ್ರೆಡ್ ಪರ್ಸೆಂಟ್ ಜರುಗ್ತದೆ, ಒಂದು ಮೂಳೆ ಮೇಲೆ ಒಂದು ಮೂಳೆ ಕೂತ್ಕೊಳ್ಳೋದಿಲ್ಲ, ಕಂಪ್ಲೀಟ್ ಲಿಸ್ಥೆಸಿಸ್ ಆಗುತ್ತೆ. ಅದಕ್ಕೆ ನಾವು ಗ್ರೇಡ್ ಫೋರ್ ಸ್ಪಾಂಡಿಲೋಲಿಸ್ಥೆಸಿಸ್ ಅಂತ ಆ ಥರ ಹೇಳ್ತೀವಿ.
ಓಕೆ
ಸೊ ಈ ಒಂದು ಕಾರಣ ಅದೆಲ್ಲ ಗೊತ್ತಾಗೋದು ನಮಗೆ ನಿಂತ್ಕೊಂಡು ಎಕ್ಸ್ರೇ ಮಾಡಿದಾಗ, ನಿಂತ್ಕೊಂಡು ಬೆಂಡಿಂಗ್ ಎಕ್ಸ್ರೇ ಮಾಡಿದಾಗ ಎಷ್ಟರ ಮಟ್ಟಿಗೆ ಪ್ರಾಬ್ಲಮ್ ಇದೆ, ಪ್ರಾಬ್ಲಮಿನ ಪರ್ಸಂಟೇಜ್ ಎಷ್ಟು, ಇದು ಒಂದು ಹತ್ತು ಪರ್ಸೆಂಟ್ ಪ್ರಾಬ್ಲಮ್ಮ, ನೈಂಟಿ ಪರ್ಸೆಂಟ್ ಪ್ರಾಬ್ಲಮ್ಮ, ಎಷ್ಟು ಏನು ಅಂತ ಹೇಳ್ಕೊಂಡು ನಾವು ಈ ಥರ ಸ್ಟ್ರೆಸ್ ಎಕ್ಸ್ರೇ ಮಾಡಿದಾಗ ಗೊತ್ತಾಗುತ್ತೆ. ಬಟ್ ಮಲ್ಕೊಂಡು ಮಾಡೋದ್ರಿಂದ ನಮಗೆ ಅದು ಮಿಸ್ ಆಗುವಂಥ ಚಾನ್ಸಸ್ ಇರುತ್ತೆ.
ಓಕೆ ಓಕೆ ಸರ್, ಈಗ ಟ್ರೀಟ್ಮೆಂಟ್ ಬಗ್ಗೆ ಹೇಳೋದಾದರೆ ಕಾಮನ್ ಪ್ರಾಬ್ಲಮ್ ಬೆನ್ನೋವು ಅನ್ನೋದು, ಅದೇ ಹೆಚ್ಚು ಕೆಲಸ ಮಾಡಿದ್ರೇ ಬರುತ್ತೆ.
ಹ್ಞೂ ಹ್ಞೂ
ಸೊ ಯಾವ ರೀತಿ ಟ್ರೀಟ್ಮೆಂಟ್ ಸಜೆಸ್ಟ್ ಮಾಡ್ತೀರಾ?
ಹ್ಞೂ
ಓನ್ಲಿ ಫಿಸಿಯೋಥೆರಪಿನ ಅಥವಾ ವ್ಯಾಯಾಮ, ಸರ್ಜರಿ ಯಾವ ಟೈಮಲ್ಲಿ ಮಾಡಬೇಕಾಗತ್ತೆ?
ಈಗ ಹೆಚ್ಚಿನ ಒಂದು ಬ್ಯಾಕ್ ಪೈನನ್ನು ನಾವು ಕನ್ಸರ್ವೇಟಿವ್, ಕನ್ಸರ್ವೇಟಿವ್ ಅಂದರೆ ವಿದೌಟ್ ಸರ್ಜರಿ, ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಮಾಡ್ಬೋದು.
ಹ್ಞೂ
ಸೊ ಈಗ ಒಂದು ಎರಡು ದಿವಸದ ನೋವು, ಮೂರು ದಿವಸದ ನೋವು, ಒಂದು ವಾರದ ನೋವು ಅಂತಾದರೆ ಬೇರೆ ಏನು ಸಮಸ್ಯೆ ಇಲ್ಲ.
ಹ್ಞೂ
ನರು ಮೇಲೆ ಏನಾದರೂ ಜಾಸ್ತಿ ಪ್ರೆಷರ್ ಇದ್ದು ನರ ವೀಕ್ನೆಸ್ ಆಗುವಂಥದ್ದು ಅಥವಾ ಮೂತ್ರ ಬಂದಾಗುವಂಥದ್ದು, ಮೋಷನ್ ಬಂದಾಗುವಂಥದ್ದು, ಆ ಥರ ಪ್ರಾಬ್ಲಮ್ ಇಲ್ಲ ಅಂದಾಗ ಶಾರ್ಟ್ ಟರ್ಮ್ ಡ್ಯೂರೇಷನ್ ಪೇಯ್ನನ್ನು ನಾವು ಸ್ವಲ್ಪ pain killer, muscle relaxant, rest, bed rest, ಒಂದು ಎರಡು ಮೂರು ದಿವಸ ಬೆಡ್ ರೆಸ್ಟು ಈ ಥರ ತಗೊಂಡು ಗುಣ ಮಾಡ್ಕೊಳ್ಬೋದು.
ಹ್ಞೂ
ಸೊ ಇದು ಜಾಸ್ತಿ ದಿವಸ ಆದಾಗ, ಸೊ ನಾವು ಯಾವಾಗ ಒಂದು ಬ್ಯಾಕ್ ಪೇಯ್ನು ಮೂರು ತಿಂಗಳಿಗಿಂತ ಜಾಸ್ತಿ ಹೋಗ್ತದೆ, ಕಂಟಿನ್ಯೂಸ್ ಆಗಿ ಪೇಯ್ನ್ ಇರ್ತದೆ, ಮೂರು ತಿಂಗಳಿಗಿಂತ ಜಾಸ್ತಿ ಹೋಗ್ತದೆ, ಆವಾಗ ನಾವು ಅದಕ್ಕೆ ಕ್ರಾನಿಕ್ back pain ಅಂತ ಹೇಳ್ತೀವಿ.
ಕಂಟಿನ್ಯೂಸ್ ಆಗಿ ಡೈಲಿ ಬರ್ತಾ ಇದ್ರೆ, ಹಾಂ ಹ್ಞೂ ಹ್ಞೂ
ದೀರ್ಘಕಾಲದ ಬೆನ್ನು ನೋವು, ದೀರ್ಘಕಾಲದ ಸೊಂಟ ನೋವು ಅಂತ ಹೇಳ್ತೀವಿ. ಸೊ ಈ ದೀರ್ಘಕಾಲದ್ದಕ್ಕೆ ಯೂಶ್ವಲಿ ಈ ಥರ ಬೆಡ್ ರೆಸ್ಟ್ ಮಾಡೋದ್ರಿಂದ ಅಥವಾ ಮಾತ್ರೆ ತಗೊಳ್ಳೋದ್ರಿಂದ ಅದು ಗುಣ ಆಗೋದಿಲ್ಲ.
ಹ್ಞೂ
ಅದಕ್ಕೆ ನಾವು ಪ್ರಾಪರ್ ಇನ್ವೆಸ್ಟಿಗೇಷನ್ ಮಾಡಬೇಕು. ಯಾವ ರೀತಿ ಅಂತ ಹೇಳಿದ್ರೆ ಎಮ್ ಆರ್ ಐ ಮಾಡಬೇಕು, ಬೆಂಡಿಂಗ್ ಎಕ್ಸ್ರೇ ಮಾಡಬೇಕು. ಇದೆಲ್ಲ ಮಾಡಿದಾಗ ಎಕ್ಸಾಕ್ಟ್ ರೀಸನ್, ಕೆಲವೊಮ್ಮೆ ಬ್ಲಡ್ ಟೆಸ್ಟ್ ಮಾಡಬೇಕಾಗತ್ತೆ.
ಹ್ಞೂ
ಸೊ ಬ್ಲಡ್ ಟೆಸ್ಟ್ ಎಂಥವ್ರಿಗೆ ಮಾಡಬೇಕು ಅಂತ ಹೇಳಿದರೆ, ಕೆಲವರಿಗೆ ಡೇ ಟು ಡೇ ಆ್ಯಕ್ಟಿವಿಟಿ ಮಾಡುವಾಗ ಜಾಸ್ತಿ ಪೇಯ್ನ್ ಇರೋದಿಲ್ಲ, ರಾತ್ರಿ ಹೋಗಿ ಮಲ್ಕೊಳ್ತಾರೆ, ಆವಾಗ ಪೇಯ್ನ್ ಬರ್ತದೆ.
ಹ್ಞೂ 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 ಹೌದು.
ಬೆಳಿಗ್ಗೆ ಏಳ್ತಾರೆ, ಆವಾಗ ಅಸಾಧ್ಯ ಪೇಯ್ನ್ ಇರ್ತದೆ, ಮಾರ್ನಿಂಗ್ ಸ್ಟಿಫ್ನೆಸ್ ಅಂತ ಹೇಳ್ತೀವಿ, ಬಾಡಿ ಎಲ್ಲ ಸ್ಟಿಫ್ ಆಗಿರ್ತದೆ.
ಹ್ಞೂ
ಸೊ ಇದು ಏನು ಸಜೆಸ್ಟ್ ಮಾಡ್ತದೆ ಅಂತ ಹೇಳಿದರೆ, ಈ ಆರ್ಥ್ರೈಟಿಸ್, ಸ್ಪಾಂಡಿಲ್ ಆರ್ಥ್ರೈಟಿಸನ್ನು ಸಜೆಸ್ಟ್ ಮಾಡ್ತದೆ. ಅಂಥ ಸಂದರ್ಭದಲ್ಲಿ ನಾವು ಅವರಿಗೆ ಬ್ಲಡ್ ಟೆಸ್ಟ್ ಮಾಡಬೇಕಾಗತ್ತೆ. ಸೊ ಇ ಎಸ್ ಆರ್ ಮತ್ತು C R P, inflammatory markers ಅಂತ ಹೇಳ್ತೀವಿ, ಅವುಗಳು ಎಷ್ಟಿದ್ದಾವೆ, ಜಾಸ್ತಿ ಇನ್ಫ್ಲಮೇಷನ್ ಇದೆಯಾ ಕಡಿಮೆ ಇದೆಯಾ ಏನು ಅಂತ ನೋಡಬೇಕಾಗತ್ತೆ.
ಹ್ಞೂ
ಸೊ ನೋಡಿ ನಾವು ಅಂಥವರಿಗೆ ಮೆಡಿಕಲ್ ಮ್ಯಾನೇಜ್ಮೆಂಟ್ ಅಂತ ಹೇಳಿದರೆ ಅವರಿಗೆ ಟ್ಯಾಬ್ಲೆಟ್ಸಿಂದ ಆರ್ಥ್ರೈಟಿಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಅಂಥವ್ರನ್ನ ಗುಣ ಮಾಡಬೇಕಾಗ್ತದೆ. ಇನ್ನು ಅದಿಲ್ಲ, ಡಿಸ್ಕಿನ ಪ್ರಾಬ್ಲಮಿಂದ ಇದೆ ಅಥವಾ ಮೂಳೆ ಸ್ವಲ್ಪ ಅಲ್ಪ ಸ್ವಲ್ಪ ಜರುಗ್ತಾ ಇದೆ ಅಂಥ ಸಂದರ್ಭದಲ್ಲಿ ಎಕ್ಸಸೈಸ್, ಪ್ರಾಪರ್ ಎಕ್ಸಸೈಸನ್ನು ಅವರಿಗೆ ಟೈಲರ್ ಮೇಡ್ ಎಕ್ಸಸೈಸಸ್ ಅಂದರೆ ಅವರಿಗೆ ಅವರ ಸಮಸ್ಯೆ ಏನಿದೆ, ಅವ್ರ ಪ್ರಾಬ್ಲಮ್ ಏನಿದೆ, ಅದಕ್ಕೆ ಸರಿಯಾದಂಥ ಎಕ್ಸಸೈಸಸನ್ನು ನಾವು ಅಡ್ವೈಸ್ ಮಾಡ್ತೇವೆ. ಅಂಥದ್ದು ಮಾಡ್ಕೊಳ್ಳೋದ್ರಿಂದ ತುಂಬ ಜನ ಗುಣಪಡಿಸ್ಕೊಳ್ತಾರೆ. ಸೊ ಇನ್ನೂ ಜಾಸ್ತಿ ಪ್ರಾಬ್ಲಮ್ ಇದ್ದಾಗ ಅಥವಾ when the problem associated with ಈ ಒಂದು ನರ್ವ್ ವೀಕ್ನೆಸ್ಸು, ಉದಾಹರಣೆಗೆ ಫುಟ್ ಡ್ರಾಪ್ ಆಗ್ತದೆ. ಕೆಲವರಿಗೆ ಸಡನ್ನಾಗಿ back pain ಇರುತ್ತೆ, ಸಡನ್ನಾಗಿ ನೋಡ್ತಾರೆ ಪಾದ ಮೇಲ್ ಮಾಡೋಕ್ಕೆ ಬರೋದಿಲ್ಲ, ಅದಕ್ಕೆ ಫುಟ್ ಡ್ರಾಪ್ ಅಂತ ಹೇಳ್ತೀವಿ. ಅಂಥ ಸಂದರ್ಭದಲ್ಲಿ ನಾವು ಅವರಿಗೆ ಇಮಿಡಿಯೇಟ್ ಆಪ್ರೇಷನ್ ಮಾಡಬೇಕಾಗತ್ತೆ.
ಓಕೆ
ಸೊ ಕಾಡಾ ಇಕ್ವೇನಾ ಸಿಂಡ್ರೋಮ್ ಅಂತ ಇನ್ನೊಂದು ಸಿಂಡ್ರೋಮ್ ಇದೆ. ಅದು ಏನಂತ ಹೇಳಿದರೆ ನರದ ವೀಕ್ನೆಸ್ ಜೊತೆಗೆ ಅವರಿಗೆ ಮೂತ್ರ ಬಂದಾಗ್ತದೆ, ಮೋಷನ್ ಬಂದಾಗ್ತದೆ, ಸಡನ್ನಾಗಿ ಅದು ಆಗ ಆಗ್ಬಿಡುತ್ತೆ. ಅಂಥ ಸಂದರ್ಭದಲ್ಲಿ ಇಮಿಡಿಯೇಟಾಗಿ ನಾವು ಅವರಿಗೆ ಸರ್ಜರಿ ಮಾಡಬೇಕಾಗತ್ತೆ. ಯಾಕಂದರೆ ವಿದಿನ್ ಫೋರ್ ಅವರ್ಸ್ ನಾವು ಅಂಥವ್ರಿಗೆ ಆಪ್ರೇಷನ್ ಮಾಡಿದರೆ ಫುಲ್ ರಿಸಲ್ಟ್ ಸಿಗುತ್ತೆ, ಇಲ್ಲ ಅಂದರೆ ಫುಲ್ ರಿಸಲ್ಟ್ ಸಿಗೋದಿಲ್ಲ.
ಓಕೆ ಸರ್, ಫೈನಲಿ ಈ ರೀತಿ ಪ್ರಾಬ್ಲಮ್ಸ್ಗೆ ನಿಮ್ಮ hospital ಯಾವ್ಯಾವ ರೀತಿ ಟ್ರೀಟ್ಮೆಂಟ್ ಅವೈಲಬಲ್ ಇದೆ ಅದು?
ನಮ್ಮಲ್ಲಿ ಎಲ್ಲ ರೀತಿಯ ಟ್ರೀಟ್ಮೆಂಟ್ ಇದೆ.
ಹ್ಞೂ
ನಮ್ಮಲ್ಲಿ ಎಮ್ ಆರ್ ಐ ಇದೆ, ಓಪನ್ ಎಮ್ ಆರ್ ಐ ಇದೆ. ಓಪನ್ ಎಮ್ ಆರ್ ಐ ಅಂತ ಹೇಳಿದರೆ ಕೆಲವರಿಗೆ ಈ ಒಂದು ರೆಗ್ಯುಲರ್ ಎಮ್ ಆರ್ ಐಯಲ್ಲಿ ಹೋಗಿ ಎಮ್ ಆರ್ ಐ ಮಾಡಿಸ್ಕೊಳ್ಳೋಕ್ಕಾಗೋದಿಲ್ಲ. ಯಾಕಂದರೆ ಅದು ಒಂಥರ ಗುಹೆ ಥರ ಕಾಣ್ತದೆ, ಒಳಗಡೆ ಹೋದಾಗ ಹೆದರಿಕೆ ಆಗ್ತದೆ.
ಹ್ಞೂ ಹ್ಞೂ ಹೌದು.
ಒಂದು ನೂರಕ್ಕೆ ಒಂದು ಹತ್ತರಿಂದ ಹದಿನೈದು ಪರ್ಸೆಂಟ್ ಜನರಿಗೆ ಎಮ್ ಆರ್ ಐ ಒಳಗಡೆ ಹೋಗ್ಲಿಕ್ಕೆ ಎಷ್ಟೋ ಜನ ಎದ್ದು ಓಡಿ ಬಂದವರು ಇದ್ದಾರೆ.
ಭಯ ಆಗತ್ತೆ, ಹೌದು.
ಸೊ ಅವರಿಗೆ ಕ್ಲಾಸ್ಟ್ರೋಫೋಬಿಯಾ ಅಂತ ನಾವು ಹೇಳ್ತೀವಿ. ಅಂತ ಹೇಳಿದ್ರೆ ಫಿಯರ್ ಆಫ್ ಕ್ಲೋಸ್ಡ್ ಸ್ಪೇಸ್, ಸಣ್ಣ ಜಾಗದಲ್ಲಿ ಅವ್ರಿಗೆ ಇರೋಕ್ಕಾಗಲ್ಲ, ಈ ಸಣ್ಣ ಲಿಫ್ಟಲ್ಲಿ ಒಳಗಡೆ ಹೋಗ್ಲಿಕ್ಕಾಗಲ್ಲ ಅವರಿಗೆ, ಅಂಥವರಿಗೆ ಕ್ಲಾಸ್ಟ್ರೋಫೋಬಿಯಾ ಅಂತ ಹೇಳ್ತೀವಿ.
ಹ್ಞೂ
ಅಂತ ಅಂಥವರಿಗೆ ಬೇಕಾಗಿ ನಮ್ಮಲ್ಲಿ ಒಂದು ಓಪನ್ ಎಮ್ ಆರ್ ಐ ಇದೆ. ಅಂದರೆ ಅದು ಓಪನ್ ಆಗಿರುತ್ತೆ, ಆ ಒಂದು ಫೋಬಿಯಾ ಕಡಿಮೆ ಆಗುತ್ತೆ. ಆ ಒಂದು ಎಮ್ ಆರ್ ಐ ಫೆಸಿಲಿಟಿ ಇದೆ. ಆಮೇಲೆ ಎಲ್ಲ ರೀತಿಯ ಫಿಸಿಯೋಥೆರಪಿ ಎಕ್ವಿಪ್ಮೆಂಟ್ಸ್ ನಮ್ಮಲ್ಲಿದ್ದಾವೆ. ಆಮೇಲೆ ಶಸ್ತ್ರಚಿಕಿತ್ಸೆ ಕೂಡ ಯಾವುದು ಕುತ್ತಿಗೆಯಿಂದ ಹಿಡಿದು ಬೆನ್ನು ಈ ಕಾಕ್ಸಿಕ್ಸ್ ಮೂಳೆ ಇದು ಮಾಡುವಲ್ಲರಿಗೆ ಎಲ್ಲ ರೀತಿಯ ಆಪರೇಷನ್ ಮಾಡುವಂಥ ಒಂದು ಫೆಸಿಲಿಟೀಸ್ ನಮ್ಮಲ್ಲಿ ಇದೆ. ಆಮೇಲೆ ಪೋಸ್ಟ್ ಆಪರೇಟಿವ್ ರಿಹ್ಯಾಬಿಲಿಟೇಷನ್ ಕೂಡ, ಅದಕ್ಕೂ ಕೂಡ ನಮ್ಮಲ್ಲಿ ಫೆಸಿಲಿಟೀಸ್ ಇದೆ.
ಓಕೆ ಸರ್, ಇವತ್ತಿನ ಕಾರ್ಯಕ್ರಮದಲ್ಲಿ ಬೆನ್ನು ನೋವು, ಸೊಂಟ ನೋವು ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಕೊಟ್ರಿ, ಧನ್ಯವಾದ ಸರ್.
ರೈಟ್, ನಮಸ್ಕಾರ. ನಮಸ್ಕಾರ.
ವೀಕ್ಷಕರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಬೆನ್ನೋವು ಯಾಕೆ ಬರುತ್ತೆ, ಸೊಂಟ ನೋವು ಯಾಕೆ ಬರುತ್ತೆ, ಹಾಗೆ ಅದಕ್ಕೆ ಯಾವ ರೀತಿ ಟ್ರೀಟ್ಮೆಂಟನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಡಾಕ್ಟರ್ ಮಾಹಿತಿಯನ್ನು ನೀಡಿದರು. ನೀವು ಕೂಡ ಈ ರೀತಿಯ ಪ್ರಾಬ್ಲಮಿಂದ ಸಫರ್ ಆಗ್ತಿದ್ರೆ ನಮ್ಮ ಸ್ಕ್ರೀನ್ ಮೇಲೆ ಡಾಕ್ಟರ್ ಅವರ ಕಾಂಟ್ಯಾಕ್ಟ್ ನಂಬರ್ ಹಾಗೆ ಅವರ hospital ಅಡ್ರೆಸ್ ಡಿಸ್ಪ್ಲೇ ಆಗ್ತದೆ. ಸೊ ನೀವು ನೇರವಾಗಿ hospital ಗೆ ವಿಸಿಟ್ ಮಾಡಿ ಏನು ನಿಮ್ಮ ಪ್ರಾಬ್ಲಮ್ ಇದೆ ಅದನ್ನು ಡಾಕ್ಟರ್ ಹತ್ರ ಮಾತಾಡಿ ಅದಕ್ಕೆ ಟ್ರೀಟ್ಮೆಂಟನ್ನು ತಡ್ಕೊ ತಗೋಬೋದು. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ಚಿನ್ನ ಕೊಳ್ಳಲು ಹಾಗೂ ಮಾರಾಟ ಮಾಡುವ ನೂರಾರು ಕಂಪನಿಗಳಿದ್ದಾವೆ. ಆದರೆ ನಮ್ಮ ಬೆನಕ ಗೋಲ್ಡ್ ಕಂಪನಿಯು ನೀವು ಅಡಟ್ಟ ಚಿನ್ನವನ್ನು ಬಿಡಿಸಿ ಅಧಿಕ ಬೆಲೆಯನ್ನ ಕೊಡ್ತಾರೆ.